ಅಕ್ಕ, ಅಕ್ಕ. ಏನು ಬಂಗಾರಿ? ಅಕ್ಕ, ನಾನು ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋಗ್ತಾ ಇದೆಯಾ? ಯಾಕೆ? ಹ್ಞೂ ಅಕ್ಕ, ಅಮ್ಮ ಬಂದಿದ್ದಾರಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ. ಒಂದು 2 ದಿನ ಇದ್ಬಿಟ್ಟು ಬಾ ಅಂತ ಅಮ್ಮ ಕರೆದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ ಅಕ್ಕ. ನಿಮ್ಗೆ ಹೇಳೋಣ ಅಂತ ಬಂದೆ. ವಾ, ಅತ್ತೆ ಅತ್ತೆ ಹೋಗು ಅಂದ್ರಾ? ಹ್ಞೂ, ಹೋಗು ಅಂದರು. ಹೋಗು ಅಂದ್ರಾ? ಹ್ಞೂ ಅಕ್ಕ, ಅದಕ್ಕೆ ರೆಡಿಯಾಗಿದ್ದೀನಿ. ಆಗಲೇ ಏನೋ ಜೋರು ಜೋರಾಗಿ ಮಾತಾಡ್ತಿದ್ರಿ ಅತ್ತೆ, ನಿಮ್ಮಮ್ಮ ಎಲ್ಲರೂ ವಾಯ್ಸು ಕೇಳಿಸ್ತಿತ್ತಲ್ಲ, ನಂಗೆ ಸುಸ್ತಾಗ್ತಿತ್ತು, ಎದ್ದು ಬರೋಕ್ಕಾಗಲಿಲ್ಲ. ಏನಾಯಿತು? ಅಯ್ಯೋ ಏನಿಲ್ಲ, ಆಮೇಲೆ ಹೇಳ್ಕೊಡ್ತೀನಿ ಇನ್ನೊಂದ್ಸಲ ಬಂದಾಗ ಊರಿಂದ. ಇವಾಗ ಟೈಮ್ ಆಯಿತು, ಬಸ್ ಬರೋ ಟೈಮ್ ಆಯಿತು ಅಕ್ಕ, ಬರ್ತೀನಿ. ಅದೇವ್ರು ಗ್ಯಾಸ್ ತುಂಬಿಸಿದ್ದಾರೆ, ಅಡುಗೆ ಮಾಡಿ, ಒಲೆಲ್ಲ ಏನು ಮಾಡಂಗಿಲ್ಲ. ಗ್ಯಾಸು ತಂದು ಕೊಟ್ನಾ? ಹ್ಞೂ ಅಕ್ಕ. ಹಾಂ, ಅತ್ತೆ ಏನು ಅನ್ಲಿಲ್ವಾ? ಅತ್ತೆ ಬೈದ್ರು ಯಾಕೆ ತಂದ ಅಂತ. ಅಯ್ಯೋ ಅದೇನೇನೋ ದೊಡ್ಡ ಗಲಾಟೆ ಆಯಿತು ನಮ್ಮ ಅಮ್ಮನಿಂದ. ಅಮ್ಮ ಏನೇನೋ ಕೇಳ್ತಿದ್ರು ಹಂಗೆ ಹಿಂಗೆ ಅಂತ ಅತ್ತೆನೂ ಬೈದ್ರು. ಊರಿಂದ ಬಂದಾಗ ಎಲ್ಲ ನೀಟಾಗಿ ಹೇಳ್ತೀನಿ. ಇವಾಗ ಬಸ್ಸಿಗೆ ಟೈಮ್ ಆಯಿತು, ಬರ್ತೀನಿ ಆಯಿತಾ, ಬಾಯ್. ಹ್ಞೂ ಆಯಿತು. ಅಲ್ಲ, ಊರಿಗೆ ಹೋಗ್ತಿದ್ದಾಳಲ್ಲ ಇವಳು, ಅತ್ತೆ ಅದು ಹೆಂಗೆ ಕಳಿಸ್ಬಿಟ್ರು? ನಾನು ಹೋಗ್ತೀನಿ ಅಂದರೆ ಮಾತ್ರ ಕಳ್ಸಲ್ಲ, ಇವಳ ಮಾತ್ರ ಅವ್ರ ಅಮ್ಮ ಬಂತು ಅಂದ ತಕ್ಷಣ ಊರಿಗೆ ಕಳಿಸ್ತಿದ್ದಾರಾ? ಹ್ಞೂ, ಹೊಸ್ದಾಗಿ ಮದುವೆ ಆಗೋಳೆ ಅಂತ ಅತ್ತೆ ಇವಳ ಕಡೆಗೆ ಆಗಿರಂಗಿದ್ದಾರೆ. ಆಗಲೇ ಏನೋ ಜೋರು ಜೋರು ಜಗಳ ಆಡಂಗಿತ್ತು, ನಾನು ಎದ್ದು ಕೇಳಿಸ್ಕೊಬೇಕಿತ್ತು. ಹುಷಾರಿಲ್ಲ ಅಂದರೂ ಬಂದವಳೆ ಅನ್ಕೋತಾರೆ ಅಂದ್ಬಿಟ್ಟು ನಾನು ಹಂಗೆ ಮನ್ಗಿದ್ದೆ. ಈಗ ನೋಡಿದ್ರೆ ಅವಳು ಒಯ್ತಾವಳೆಲ್ಲ. ಅತ್ತೆ ಹೆಂಗೆ ಹೋಗಕ್ ಬಿಟ್ರು, ಗ್ಯಾಸ್ ಎಲ್ಲ ತುಂಬಿಸವನೆ ಅಂತಾರೆ. ಅತ್ತೆ ಯಾಕೆ ಇವಳು ಏನು ಮಾಡಿದ್ರು ಏನೂ ಕೇಳ್ತಾ ಇಲ್ಲ. ಹೆಂಗೋ ಎಲ್ಲ ಕೆಲಸ ಇವಳ ಕೈಲೇ ಮಾಡ್ಸೋಣ, ಆರಾಮಾಗಿ ಮಲ್ಕೊಳ್ಳೋಣ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅನ್ಕೊಂಡ್ರೆ ಇವಳು ನೋಡಿದ್ರೆ ಊರಿಗೆ ಹೊಂಟ್ಲಲ್ಲ. ಛೇ, ಮತ್ತೆ ನಾನೇ ಮಾಡಬೇಕಾ? ಹೆಂಗೋ ಬಿಡು, ಒಲೆಯಲ್ಲಿ ಅಡುಗೆ ಮಾಡಂಗಿಲ್ವಲ್ಲ. ಹೆಂಗೋ 3-4 ದಿನ ಆರಾಮಾಗಿ ರೆಸ್ಟ್ ಮಾಡ್ತಿದ್ದೆ, ಇವಳು ಬೇರೆ ಊರಿಗೆ ಹೊಂಟ್ಲಲ್ಲ. ಅತ್ತೆ ಹೋಗಿದ್ದು ಬರ್ತೀನಿ, ಒಂದ್ 2 ದಿನ ಇದ್ಬಿಟ್ಟು ಬರ್ತೀನಿ ಕಣತೆ. ಹೋಗವಾ ಹೋಗು ತಾಯಿ, ಬ್ಯಾಗ್ ತುಂಬ ಬಟ್ಟೆ ತುಂಬ್ಕೊಯ್ತಿದ್ದೆ, ಎಲ್ಲೇ 2 ದಿನ ಇದ್ದಿ? ಎಷ್ಟು ದಿನ ಲಾರಿ ಇದ್ಬಿಟ್ಟು ಬರೋಕ್ ನನಗೇನು? ಇಲ್ಲ ಅತ್ತೆ, ಬರ್ತೀನಿ, ಸ್ವಲ್ಪ ಟೈಮ್ ಆಯಿತು. ಇವ್ರ ಅವ್ವಂಗೆ ಎಷ್ಟು ದಿಮಾಕ್ ಇರ್ಬೇಡ. ಹಾಂ, ನನಗೆ ಎದುರು ಮಾತಾಡ್ತಾಳೆ. ಅವಳಿಗೆ ತಿನ್ನೋ ಊಟ ಇಲ್ದಾನೆ ನೊಸ್ಕೊಂಡು ಎದುರಿಸ್ತಿದ್ದಾವೇನೋ ಅವಳು. ಅದಕ್ಕೆ ತಾನೇ ತಿಂದಿ ತಿಂದಿ ಹಂಗಿರೋದು ಹಂದಿ ಹಂಗೆ. ನೋಡಿದ್ರೆ ಮುರುಕ್ಲು ಮನೆ ಇವತ್ತು ನಾಳೆ ಬಿದ್ದೋಗಂಗದೆ. ಮನೆ ಮೇಲೆ ಜ್ಞಾನ ಎಲ್ಲ ತಿಂದಿ ತಿಂದಿ ಮೈ ಬೆಳೆಸ್ಕೊಂಡವಳೆ ಹಂದಿ ಹಂಗೆ. ಹಂಗೆ ಆಗ್ಬಿಡ್ಲಿ, ನಾನು ಮನೆ ಮಟ್ಟೆ ಎಲ್ಲ ಮಾರ್ಕೊಂಡು ತಿನ್ಕೊಳ್ಳಿ ಅಂತ ಹಂಗೆ ಆಡ್ತಿದ್ದಾಳೇನೋ. ತಂದ್ಕೊಡ್ಲ ಹಾಕು ಮಗಳು ಎಲ್ಲನೂ ಮಾಡ್ಕೊಂಡು ಉಂಡ್ಲಂತೆ, ನಾನು ಯಾಕೆ ಖರ್ಚು ಮಾಡನೆ? ಮಕ್ಳಿಗೆ ನಾನು ಮಾಡಿಲ್ಲ. ಬಂದ್ಲು ಅಂತ ಈಗ ಎಲ್ಲ ದಡ ದಡ ಅಂತ ತಂದಾಕ್ಬಿಡ್ಬೇಕು. ಮಾತಾಡ್ತಾಳೆ ಮಾತಾ, ಸೀನ್ಗಿಲ್ ಮಗ್ಳತ್ತೀವಿ ಅಂತ. ಏನು ಗಂಡು ನೋಡಕ್ ಹೋದಾಗ ಮದ್ವೆ ಮುಂಚೆ ಹಂಗೆ ಹಿಂಗೆ ಏನು ದೊಡ್ಡಿದಂಗೆ ಮಾತಾಡ್ತಿದ್ಲು, ಈಗ ನನಗೆ ತಿರುಗಿಸ್ ಮಾತಾಡ್ತಾಳೆ ಅಕ್ಕ. ಸುಮಾರಾಗ ಅವಳೆ. ಮತ್ತೆ ಬಂಗಾರಿ ಹೋದ್ಲ ಊರಿಗೆ? ಕಣವ ಹೋದ್ಲು. ಯಾಕೆ ಹೋದ್ಲು ಈಗ? ಹೋಗ್ ಬಂದ ತಕ್ಷಣ ಊರಿಗೆ ಹೋದ್ಲಾ? ಹ್ಞೂ. ಯಾಕತೆ ಜೋರ್ ಜೋರಾಗಿ ಮಾತಾಡ್ತಿದ್ಲಲ್ಲ? ಏಳು ಮಗಳು ನಾವು ಸರಿಯಾಗಿ ಊಟ ಇತ್ತೆ ಅಲ್ವಂತೆ, ಅವಳಿಗೆ ತಿನ್ನಕೊಂಡಕ್ಕೆ 3 ಹೊತ್ತು ಬೇಕಂತೆ. ಅಷ್ಟ ತಿಂಡಿ ಊಟ ಅನ್ಕೊಂಡು 3 ಹೊತ್ತು ಬಿಸಿ ಬಿಸಿ ಮಾಡಿಕ್ಬೇಕಂತೆ. ಹ್ಞೂ, ನನಗೆ ಗೊತ್ತು ಕಣತೆ. ಏನು ನನ್ನಂಗೆ ಎಲ್ಲ ಇದ್ಬಿಟ್ಟಾರ? ನಂಗೆ ನನಗೂ ಹೇಳ್ತಾ ಇದ್ಲು, ತಿನ್ನಕ್ ಉಣ್ಣಕ್ ಬೇಕು, ಅದು ಮಾಡ್ಕೊಡಕ ಇದು ಮಾಡ್ಕೊಡಕ ಅಂತ. ನಾನು ನಮ್ಮ ಅತ್ತೆ ಮಾತು ಮೀರೋದು ಬೇಡ, ಅತ್ತೆ ಹೆಂಗಿರ್ತಾರೆ ಹಂಗೆ ಕೇಳೋದು ನಾನು, ನೀನು ಹಂಗೆ ಇರು ಅಂತಂದೆ. ಅವಳು ನಂಗೆ ತಿನ್ನಕ್ ಬೇಕು ಉಣ್ಣಕ್ ಬೇಕು, ಏನು ಮಾಡಕ್ಕೆ ಇಲ್ವಲ್ಲ ಹಂಗೆ ಹಿಂಗೆ ಅಂತಿದ್ಲು ಕಣತೆ. ಹ್ಞೂ, ಅಣ್ಣೊಳ್ಳಮ್ಮಂತೆ ಹೆಂಗೆ ಏತ್ ಸಾಕಾಗೋಳಲ್ಲ, ಅದಕ್ಕೆ 3 ಹೊತ್ತು ಬೇಯಿಸಾಕ್ತಾರೆ. ಅಚ್ಕೆ ಹೇಳ್ತಾರೆ ನಂಗೆ ಹೇಳ್ತಾಳೆ, ಬೀಗ್ರು ಬಂದವ್ರೆ ಏನು ಹೆಚ್ಚುಕಟ್ಟೆ ಮಾಡಕ್ಕಿಲ್ಲ, ಬಾಡ ಮೀನು ಮಾಡಕ್ಕಿಲ್ಲ ಅಂತ ಬೇರೆ ಕೇಳ್ತಾಳೆ. ತಿಂದಿ ತಿಂದಿ ತಾನೇ ಹಿಂಗಿರೋದವ್ರು. ಹೇಳ್ಬಿಟ್ರು ಅಂತ ಮಾಡ್ಬಿಡ್ಬೇಕಾ? ಹಾಕು ಏನಾರು ಮಾಡ್ಕೊಳ್ಳಂತೆ. ಅದಕ್ಕೆ ಮಗಳಿಗೆ ಬೇಕಾದ್ರೆ ತಂದು ಕೊಡಿ, ಎಲ್ಲ ನೀನು ಮಾಡ್ಕೊಂಡ್ಲಂತೆ ನಮ್ಮನೆ ಮಾತ್ರ. ಇಷ್ಟು ದಿನ ಹೆಂಗಿದ್ದು ಹಂಗೆ ಇರೋದು ಒಂದು. ಆಯ್ತು, ನಾನೇ ತಂದ್ಕೊಡ್ತೀನಿ ಎಲ್ಲನೂ ಅಂತಾಳೆ. ಅಲ್ಲೇ ನೋಡಿದ್ರೆ ಅತ್ತೆ ಹೆಂಗೆ ಹೇಳ್ಬಿಟ್ಟವಳೆ ರವಂಗೆ, ನಾನು ಯಾವ ಥರ ಹಂಗೆ ಹೇಳಿದನ?
ಏನೇ ಆದ್ರೂ ನಮ್ಮ ಮನೆಗೆ ಮನೆ ಏನೂ ಹೇಳಕ್ಕಿಲ್ಲ. ನಾನು ವರ್ಷಕ್ಕೊಂದ್ಸತಿನೂ ಹೋಯ್ಕಿಲ್ಲ ಊರಿಗೆ. ಅವಳು ನೋಡಿ ನೀವ್ ಯಾಕೆ ಕಳ್ಸಕ್ ಹೋದ್ರಿ? ಹೋಗ್ಲಾಕು, ಮೂರೊತ್ತು ಅನ್ನ ಉಳಿತದೆ. ಇನ್ನೇನು ಕಡ್ದು ಕಟ್ಟೆ ಆಗ್ತಿಲ್ಲ ಇಲ್ಲಿ. ತಿನ್ಕ ತಿನ್ಕ ತಿನ್ನಕ್ಕೆ ಅಂತ ಊಟಾಳೆ. ಹೋಗಿ ತಿಂದಿ ಬಾ, ಅವ್ರ ಅಪ್ಪನ ಮನೆಗೆ ಖಾಲಿ ಆಗ್ಲಿ. ಇವತ್ತು ಊಟ ಉಳಿತದೆ ಅವಳು ಹೋದ್ರು ಅಂತ ಸುಮ್ಮನೆ ಅದೇ. ಹ್ಞೂ, ಹಂಗೆ ಕಣತೆ ಅವಳು. ನಾನು ನೋಡಿ ನೀವು ಹೇಳ್ದಂಗೆ ಕೇಳ್ಕೊಂಡಿಲ್ವಾ? ಅವಳು ಹಂಗೆ ಇರಬೇಕು. ಅಯ್ಯೋ ಬಿಡವ, ನಿನ್ನ ಹೋಲ್ಸ್ಕೊಂಡು ಅವಳ. ನೀನು ಅಪ್ರಂಜಿ ಚಿನ್ನಕ್ಕನವ. ಹ್ಞೂ, ಆಮೇಲೆ ಒಂದು ಉಂಡಿ ತಟ್ಟೆ ಹರ್ಚಕ್ಕಿಲ್ಲ. ನಾನು ಅಡುಗೆ ಮಾಡ್ಬಿಟ್ಟು ಹೋಗೋಳು ಮುಂದಕ್ಕೆ ಕೊಡಬೇಕು. ನನ್ನಂಗೆ ತಾನೇ ಅವಳಿ ಮನೆ ಸೊಸೆ. ನಾನು ಎಷ್ಟು ಮಾಡ್ತೀನಿ, ಅವಳು ಅಷ್ಟೇ ಮಾಡ್ಬೇಕು ತಾನೆ. ಏನು ಹೊಸ್ದಾಗಿ ಮದುವೆ ಆಗಿನಿ ಅಂತ ಒಂದು ಕಡ್ಡಿ ಇತ್ತಿನ ತೆಗ್ದು ಅತ್ತಾಗ ಎತ್ ಮಾಡೋಕಿಲ್ಲ ಕಣತೆ. ಪಾತ್ರೆ ಬೆಳಗು ಅಂದ್ರೆ ಬೆಳಗಕ್ಕಿಲ್ಲ, ಅಡುಗೆ ಮಾಡು ಅಂದ್ರೆ ಮಾಡಕ್ಕಿಲ್ಲ, ತರಕಾರಿ ಕುಯ್ ಕೊಡು ಅಂದ್ರೆ ಕುಯ್ ಕೊಡಕ್ಕಿಲ್ಲ. ಎಲ್ಲನೂ ನಾನೇ ಮಾಡಬೇಕು ಮಹಾದೇವ. ಇವತ್ತಿಗೆ ಅವಳು ಈಗ ಹೊಸ್ದು ಈಗ ಹೊಸ್ದು ಈಗ ಹೊಸ್ದು ನೀವೇ ಮಾಡಿ ಮಾಡಿ ಅಂತ ಇದು ಮಾಡ್ತಾನೆ ಕಣತೆ. ಅವನಿಂದನೇ ಅವಳು ಹೆಚ್ಕೊಂಡಿರೋದು ಕಂದ. ಓಹೋ, ಸೊಸಿಲೆ ನೋಡು ಸೊಸೆ ಗುಣವ ಅಂತ ಇಲ್ಲೇ ಪಾಟಿ ರಂಪ ಮಾಡ್ತಾಳಲ್ಲ ಅವಳು, ಮುಂದಕ್ಕೆ ಬಾಳಳೆ ಅವಳು. ಅದಕ್ಕೆ ಕಣತೆ, ನೀವು ಅವಳು ಬಿಟ್ಟಂಗೆ ಬಿಡ್ಬಿಡಿ, ನೀವು ಕಳಿಸ್ಬಾರ್ದಿತ್ತು. ಬೇಡ ಅಂದ್ರೆ ಸರಿ ಹೋಗೋದು. ಇವಾಗ ಓದ್ಲಲ್ಲ, ಅಯ್ಯೋ ನಮ್ಮ ಅತ್ತೆ ಏನು ಕೇಳೋರು ಏನು ಮಾಡೋರು, ಅವ್ರವ್ವನೂ ಹಂಗೆ ಅನ್ಕೊಳಕಿಲ್ವಾ? ನಿಮ್ಮ ಅತ್ತೆ ಏನು ಮಾಡೋಳು ಬಾ ಅಂತ ಕರ್ಕೋಗಿರ್ತಾಳೆ. ನೀವು ಅವಳನ್ನ ಬಿಟ್ಬಿಟ್ಟು ತಪ್ಪು ಮಾಡಿದ್ರೆ ಬಿಡ್ಬಾರ್ದಿತ್ತು. ಸದ್ರ ತಿಳ್ಕೊತಾರಪ್ಪ ಅವ್ರ ಅತ್ತೆ ಏನು ಮಾಡೋರು, ನಾನು ಕರ್ಕೊ ಬರ್ತೀನಿ ಕರ್ಕೊ ಹೋಯ್ತೀನಿ ಅಂತ. ಅಯ್ಯೋ ಹೋಗ್ಲಿ ಬಾ, ಅವಳಿಂದ ಏನಿಲ್ಲಿ. ಹಂಗಲ್ಲ ಕಣತೆ, ಇಲ್ಲಿ ನಾನು ಒಬ್ಳೆ ಮಾಡಬೇಡ್ವಾ? ಏ ಮಾಡೋಕೋ, ನನ್ನ ಮುದ್ದು ಸೊಸೆ ಅಲ್ವಾ ನೀನು? ಅವಳು ಹಂಗ ನೀನು ಕಣವ ನನ್ನ ಕೊನೆ ಗಂಟೆ ಹಾಕೋದು ನೀನ್ ಬಿಟ್ರೆ ಇನ್ಯಾರವ? ನೀವೇ ಹೇಳ್ದಂಗೆ ಕೇಳ್ತೀನಲ್ವತ್ತೆ. ಬಂಗಾರಿ ಹಂಗ ಆಡೋಣ? ಆದ್ರೂ ನೀವು ಬಂಗಾರಿ ಬಂಗಾರಿ ಅಂತಿದ್ರಿ. ನನ್ಗೇನು ಗೊತ್ತು ಇವಳು ಹಿಂಗೆ ಅಂತ. ಬರೀ ಉಣ್ಣಕ್ಕೆ ಉಣ್ಣಕ್ಕೆ ಅನ್ಕೊಂಡು. ನನ್ಗಿದ್ರಲ್ಲೆಲ್ಲ ಹೆಣ್ಮಕ್ಳು ಮನೇಲಿ ಹೆಂಗಸರು ಉಳಿಸ್ಬೇಕು ಚೆನ್ನಾಗಿ. ಇವಳು ಹೆಂಗ್ ತಿನ್ಕ ಉಣ್ಕ ಉಡಿಸ್ ಮಾಡಾಕ್ಬಿಟ್ರೆ ಯಾರು ಮನೆ ಬೆಳ್ಸೋರು? ನಾನು ನೀನು ಇಲ್ಲ ಅಂದ್ರೆ ಎಲ್ಲಾನು ಮಾರಿ ನೀರು ಕುಡ್ಬಿಡ್ತಾಳೆ. ಕನತೆ, ನಾನೇ ನಿಮ್ಮ ಹೆಸರು ಉಳ್ಸೋಳು. ಒಬ್ಳಿಗೆ ತಿನ್ಬೇಕು ಅನ್ಸೋದು ನಮ್ಗನ್ಸಕ್ಕಿಲ್ವಾ? ಆದ್ರೂ ನಾವು ಚೆನ್ನಾಗಿ ಉಂಡಂಗೆ ತಿಂದಂಗೆ ಎಷ್ಟು ಬೇಕಷ್ಟು ಉಣ್ಕೊಂಡು ಎಲ್ಲಾನು ಉಳಿಸ್ಕೊಂಡು ಏನಾರ ಒಂದು ಮಾಡಕ್ಕಿಲ್ವಾ? ಕಲಿಬೇಕಪ್ಪ ಅವಳುವೆ. ನಿನ್ನಷ್ಟು ಬುದ್ಧಿ ಅವಳಿಗೆ ಎಲ್ಲಿದಪ್ಪ? ಹೌದು ಕಣತೆ. ಆಮೇಲೆ ತರೋತ್ ನಾಷ್ಟವ ಮಾದೇವನೇ ತಂದ್ಕೊಡ್ತಾನೆ ಹೋಟ್ಲಿಂದ ಬಂಗಾರಿಗೆ. ವಾ, ಅವತ್ತೊಂದಿನ ತಂದ್ಕೊಟ್ಟ? ಡೈಲಿ ತಂದ್ಕೊಟ್ಟನಾ? ಹ್ಞೂ, ಡೈಲಿ ತಂದ್ಕೊಡ್ತಾನೆ. ಎಲ್ಲ ಥರದ್ದು ಊಟ ಮಾಡಲ್ಲ ಅವಳು. ಮಧ್ಯಾಹ್ನದ ಮಾಡ್ತಾಳೆ, ಸಂಜೆ ಹೊತ್ತು ಮಾಡ್ತಾಳೆ. ಎಲ್ಲ ರೂಮ್ಗೆ ಹೋಗಿ ನೋಡಿ, ಅದೇ ಒಂದ್ ಕೈಲಿ ಒಸಿ ತಿಂಡಿ ತೆಗ್ಸ್ ಮಡಿಕೊಂಡಿಲ್ಲ. ಪಾಟಿ, ಹಣ್ಣು ಹಂಪ್ಲ, ಬೇಕ್ರಿ ತಿಂಡಿ ಎಲ್ಲ ತೆಗ್ಸ್ ಮಡಿಕೊಂಡವಳೆ. ನನ್ಗೊಂದಿಷ್ಟು ಕೊಟ್ಟಿಲ್ಲ ಕಣತೆ. ಎಲ್ಲ ಒಬ್ಳೆ ತಿಂತಾಳೆ ರೂಮಲ್ಲಿ, ಊಟನೂ ಮಾಡ್ತಾಳೆ, ನಾಷ್ಟನೂ ತರ್ಸ್ಕೊ ತಿಂತಾಳೆ. ಏನೋ ಒಂದ್ ಹೆಂಗ್ ತಿಂತಾನೆ ಇರ್ತಾಳೆ ಕಣತೆ. ಓಹೋ, ಇಷ್ಟೆಲ್ಲ ಮಾಡ್ತಿದ್ದ ಮನೆಯೊಳಗೆ, ನನಗೆ ಗೊತ್ತಾಗಿಲ್ವಲ್ಲ. ಸುಮ್ಮನೆ ಅವನೇ ಮಾದೇವ ದುಡ್ಡೆಲ್ಲಿ ಬಂದದು ಎಲ್ಲ ನಾನು ಇಸ್ಕೊತೀನಲ್ಲ. ಅಯ್ಯೋ ಅತ್ತೆ, ಎಲ್ಲನೂ ಕೊಟ್ಬಿಟ್ಟಾನ. ಹೊಸಿ ಮಡಿಕೊಂಡು ಸುಳ್ಳು ಪಳ್ಳು ಲೆಕ್ಕ ಹೇಳ್ತಾನೆ ನಿಮಗೆ. ಎಂಟಿಗೆ ಮಾಡಬೇಡ್ವಾ? ಆಮೇಲೆ ಅವತ್ತು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ದೇವಸ್ಥಾನಕ್ಕಲ್ಲದ ಕಣತೆ ಅವ್ರು ಹೋಗಿದ್ದು ಪಿಕ್ಚರ್ಗೆ. ಪಿಕ್ಚರ್ಗೆ ಹೋಗಿದ್ರಾ? ಹ್ಞೂ, ಪಿಕ್ಚರ್ಗೆ ಹೋಗಿದ್ರು. ಪಿಕ್ಚರ್ಗೆ ಹೋಗಿ ಸುತ್ತಾಡ್ಕೊಂಡು ಅಲ್ಲೇ ಹೋಟೆಲ್ ಗೀಟಲ್ ಊಟ ಮಾಡ್ಕೊಂಡು ನಾಲ್ಕು ಜೊತೆ ಬಟ್ಟೆನ ತೆಗೆಸ್ಕೊ ಬಂದವಳೆ. ಮುಳುಗಿಸ್ಬಿಡ್ತಾನೆ ಕಂದ್ಬಿಡು ಇವಳು, ಮನೆ ಮುಳುಗಿಸ್ಬಿಡ್ತಾಳೆ. ಅವನು ಇವಳು ಮಾತು ಕೇಳಿ ಕೇಳಿ ಮನೆ ಹಾಳು ಮಾಡಕ್ ನಿಂತವಳೆ. ಮನೆ ಸೊಸೆಯಾಗಿ ಬಂದವರು ಮನೆ ಉದ್ಧಾರ ಮಾಡಂಗಿರ್ಬೇಕು. ಇವಳ ಥರ ಆದ್ರೆ ಏನ್ ಕತೆ? ಅಯ್ಯೋ ನಾನೇ ಕನತೆ ನಿಮ್ಮನ್ನ ನೋಡ್ಕೊಳ್ಳೋದು, ಈ ಮನೆ ಉಳ್ಸೋದು. ಇವಳು ಹೆಂಗಾರು ಆಳ್ ಬಿದ್ದೋಗ್ಲಿ ಅವ, ನೀನಾರು ನೆಟ್ಗಿರು. ಹಾ, ಇದೇನತ್ತೆ ಹಿಂಗಂತೀರಿ? ಅವಳನ್ನ ಬಿಟ್ಬಿಟ್ಟಿರ ಇಷ್ಟ ಬಂದಂಗೆ? ನನ್ನನ್ ಮಾತ್ರ ನಾನು ನೀವು ಹೇಳ್ದಂಗೆ ಕೇಳ್ತೀನಿ. ನೀವು ಮಾತ್ರ ಅವಳು ಇಷ್ಟ ಬಂದಂಗೆ ಬಿಟ್ಬಿಟ್ಟಿರ? ಅವಳನ್ನ ಹಂಗೆ ಇರಿ, ಮನೆಗೆ ಬಿಟ್ಬಿಟ್ಟಿರಿ. ಅವಳಿಗೂ ಅದೇ ಬೇಕಪ್ಪ, ಇಷ್ಟ ಬಂದಂಗೆ ಇರ್ತಾಳೆ.
ಅದು ನಿಜನೇ. ಬರ್ಲಿ ಬರ್ಲಿ ಸುಮ್ಮನಿರಿ ಒಂದ್ಸತಿ. ಊರಿಗೆ ಹೋಗಾಳೆ, ಬರ್ಲಿ. ಅದು ಯಾವತ್ತು ಬಂದಳು ಮಾಡ್ತೀನಿ ಅವಳಿಗೆ. ಹ್ಞೂ, ನನ್ಗೆ ಹೇಳಿ ನಾನು ಹೆಂಗಿರ್ಬೇಕು ಹಂಗೆ ಅವಳು ಇರಬೇಕು ಅಂತ ನೀ ಹೇಳ್ಕೊಡ್ಬೇಕು ಅವಳಿಗೆ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಇವತ್ತೇ ಕೇಳಿ ನಾನು ಎಷ್ಟು ಹೇಳಿದನು, ನಮ್ಮ ಅತ್ತೆ ಹೇಳ್ದಂಗೆ ಕೇಳಬೇಕು, ಅವ್ರು ಏನು ಹೇಳ್ತಾರೆ ಅದನ್ನೇ ಪಾಲಿಸ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಪಾರ್ಟಿ ಹೇಳ್ಕೊಡ್ತಿದ್ದೆ. ಅವಳು ನಂಗೆ ಐಕಿಲ್ಲ ಕನಕ, ಹಂಗಿಲ್ಲ ನಮ್ಮ ಅವನ ಮನೆ ಹಂಗಿದ್ದೆ ಹಿಂಗಿದ್ದೆ ಒಸಿ ಇದು ಮಾಡ್ತಿದ್ದಿಲ್ಲ. ಅಯ್ಯೋ, ಅವನ ಮನೆ ಅವನ ಮನೆ ಅವನ ಮನೆ ನಾವು ಕಾಣ್ದೇ ಇರೋದ ಆಡ್ಬೇಕು ಬಿಡು. ಚೆನ್ನಾಗಿ ಬುದ್ಧಿ ಕಲ್ಸಿ. ನಾನು ನನ್ನಂಗೆ ಇರೋ ಕೇಳಿ ಅವಳಿಗುವೆ ಟೇಸ್ಕೊಂಡಿದ್ದೀರೇನೋ. ಅವತ್ತರಿ ಏನು ಅಡುಗೆ ಮಾಡಿದ್ಲು? ಅಯ್ಯೋ ಮಾಡಿದ್ಲು ಕಣವ, ಬೇಳೆ ಸಾರ ಬಾಗೆ ಮಾಡ್ಬೇಕಾಯ್ತಿಲ್ಲ. ಹೋಗವ, ನೀನೇ ಅಡುಗೆ ಮಾಡೋಗು. ಹ್ಞೂ ಮಾಡ್ತೀನಿ ಬಿಡಿ, ನಂಗೂ ಸರಿಲ್ಲ ಅಂದ್ರು ಪಾಪ ನಿಮ್ಗೋಸ್ಕರ ಅವಳು ಕೈ ಬಿಟ್ಬಿಟ್ಟೋದ್ಲು ಅಂತ ನಾನು ಹಂಗೆ ಇದು ಮಾಡೋಣ, ಮಾಡ್ತೀನಿ. ಹ್ಞೂ ಆಯ್ತು ಹೋಗ್ ಮಗಳೇ. ಅಯ್ಯೋ ನಿನ್ನಂಗಿರಕ್ಕಾಗದ ಅವಳು. ಹ್ಞೂ ಹೌದು ಸರಿ ಮಾಡ್ತೀನಿ, ನಾಳೆಗಾಗಂಗೆ ಸಾರು ಮಾಡಿ ಮಡುತ್ತೀನಿ. ಹ್ಞೂ ಆಯ್ತು ಹೋಗ್ಕಂದ ಮಾಡೋಗು. ಬೆಳಗಾವ್ ಗಿಳ್ಗಾವಿದ್ರೆ ಕೊಡು. ಬೆಳೆ ಕೊಟ್ಟನ್ ಪಾಪ ನಿಂಗೂ ಸರಿಲ್ಲ, ಬೆಳೆ ಕೊಟ್ಟನ ಅಡುಗೆ ಮಾಡುವೆ. ಆಮೇಲೆ ಅತ್ತೆ ಗ್ಯಾಸ್ ತುಂಬಿಸಿದಾನಂತಲ್ಲ ಮಾದೇವ. ಹ್ಞೂ ತುಂಬ್ಸವನೆ, ಬರ್ಲಿ ಅವನು ಬರ್ಲಿ ಅಂತ ಕಾಯ್ತಾವನಿ. ನೋಡಿದ್ರ ಮತ್ತೆ ಎಂಟಿ ಗಡಿಗೆ ಎಂಟಿಗೆ ಒಂಚೂರು ಇದಾಗಬಾರ್ದು, ಒಲೆಲ್ ಮಾಡ್ಬಾರ್ದು ಅಂತ ಹೆಂಗೆ ತುಂಬ್ಸವನೆ. ನಾನು ಮಾಡ್ತಿದ್ದಿಲ್ವ ಒಲೆಲಿ? ಒಂದಿನ ಮಾಡು ಅಂತ ಬಿಟ್ಟಿದ್ಕೆ ಎಷ್ಟೆಲ್ಲ ಮಾಡ್ತಾನೆ ನೋಡ್ಕೊಳ್ಳಿ. ಒಲೆನೇ ಮಾಡೋಣ ನಾನು, ಗ್ಯಾಸ್ ಇರ್ಲಿ ಬಿಡಿ, ಬೇಕಾಯ್ತದೆ, ಒಲೆಲೇ ಮಾಡ್ತೀನಿ. ಏ ಬೇಡ ತಂದು ಹೋಗವ, ಇದ್ರು ಯಾಕೆ ಹೋಗು ಪಾಪ, ನಿಂಗೂ ಸರಿಲ್ಲ, ಗ್ಯಾಸಲ್ಲೇ ಮಾಡೋಗು, ಇನ್ಮೇಲೆ ನಿಂಗೆ ಗ್ಯಾಸಲ್ಲೇ ಮಾಡಿಸ್ತೀನಿ. ಹ್ಞೂ ಸರಿ ಕಣತೆ ಆಯ್ತು. ಅತ್ತೆ ನನ್ನ ಕಡೆಗೆ ಇರ್ಬೇಕು ಯಾವಾಗ್ಲೂ. ಅತ್ತೆ ತಾವಿರೋ ಒಡವೆ ಎಲ್ಲ ನಾನೇ ಇಸ್ಕೊಬಿಡ್ಬೇಕು ಅತ್ತೆ ಹತ್ರ ಒಳ್ಳೆಯವಳಾಗಿ. ಅವ್ವ ಓದ್ಲ ಬಂಗಾರಿ? ಓಹೋ ಬಪ್ಪ ಬಾ ರಾಜ್ಕುಮಾರ ಬಾ. ಯಾಕೆ ನೀನು ಹೇಳ್ದಂಗೆ ಹೋಗಿದ್ದಾಳ ಅವಳು? ನಿಮ್ದೆ ಆಗೋಗ್ಬಿಟ್ಟದೆ ಮನೇಲಿ ರಾಜ್ಬರ ಸತ್ತೋಗಿದನ್ಲ ನಾನು. ಏ ಇದ್ಯಾಕಮ್ಮ ಇದಕ್ಕೆ ನಡಿ? ಇನ್ನೇನ್ಲ ನೀವೇ ಮಾತಾಡ್ಕೊಬಿಟ್ಟು ಅಲ್ಲೇ ಹೇಳಿದ್ಯಲ್ಲ ಅವಳಿಗೆ ಹೋಗು ಊರಿಗೆ ಅಂತ. ಹ್ಞೂ ನಾನಾಗ ನಾನೇ ಹೋಗು ಅನ್ನ, ಅವಳು ಹೋಗೊಂದೆ 2 ದಿನ ಇದ್ಬಿಟ್ಟು ದಿನ ಹೋಗೋಣದೆ ಅಂದ್ಲು. ಆಯ್ತು ಹೋಗು ಅಂದೆ. ಹೆಂಗ್ಲಾ ಅದು ಹೆಂಗೆ ಹೋಗು ಅಂದ್ಬಿಟ್ಟು ನನ್ ಕೇಳು ಅಂತ ಹೇಳ್ಬೇಕು ತಾನೆ ನೀನು? ನಮ್ಮ ಅವ್ವನ್ ಕೇಳ್ಕೊಂಡು ಹೋಗು, ನಮ್ಮ ಅವ್ವ ಹೋದ್ರೆ ಹೋಗು ಅಂತ ಅನ್ಬೇಕು ತಾನೆ ನೀನು? ನೀನೇ ಹೋಗು ಅಂದ್ಬಿಟ್ಟಿದ್ಯಲ್ಲ, ಅದಕ್ಕೆ ಸುಮ್ಮನೆ ನಾನು ಜಾಸ್ತಿ ಮಾತಾಡ್ದಾನೆ ಅವನೇ ಹೋಗು ಅಂದವನೆ ಅಂತ. ರವ ಹೆಂಗ್ ಹೆಂಗ್ ಮಾತಾಡಿದ್ಲು ಗೊತ್ತಾ? ತಿನ್ನಕ್ಕೆ ಕಕ್ಕಿಲ್ಲ ನನ್ನ ಮಗಳಿಗೆ ಅಂತ. ಅದಿರ್ಲಿ ನಿಂದೆಲ್ಲ ಕತೆ, ನೀನು ಮನೆ ಉದ್ಧಾರ ಮಾಡ್ಬೇಕು ಅಂದ್ರೆ ಮುಳುಗಿಸ್ಬೇಕು ಅನ್ಕೊಬಿಟ್ಟಿದ್ಯಾ? ಪಿಕ್ಚರ್ ಕರ್ಕೋಗಿ ಸುತ್ತೋದು, ಮೂರೊತ್ತು ಹೋಟೆಲ್ ಊಟ ತಂದ್ಕೊಡೋದು, ಕಾಸು ನೀರು ಸುರಿ ಸುರಿತಾ ಇದೆಯಾ? ಎಲ್ಲಿ ಬರ್ತದ ಕಾಸು? ಪೂರ್ತಿ ಕಾಸು ಇಸ್ಕೊತಾನೆ ತಾನೆ, ಸಾಲವಿಲ್ಲ ಮಾಡ್ತಾ ಇದೀಯ ಹೆಂಗ್ಲಾ? ಏ ಇಲ್ಲ, ಯಾರು ಹೇಳ್ದರು? ಯಾರೋ ಹೇಳ್ತಾರ ಅದ್ ನಿನ್ಗೆ ಯಾಕೆ ಮರ್ಯಾದಿಲ್ವಾ ನಿನ್ಗೆ? ಎಷ್ಟ್ ಸಲ ಹೇಳೋದ್ ನಿನ್ಗೆ ದುಡ್ಡು ಖರ್ಚು ಮಾಡ್ಬೇಡ ಖರ್ಚು ಮಾಡ್ಬೇಡ ಖರ್ಚು ಮಾಡ್ಬೇಡ ಅಂತ. ಹೇಳ್ದಂಗೆ ಕುಣಿತಾ ಇದೀಯ ನೀನು? ಏ ಇಲ್ಲ ಕಣವ, ಅವತ್ತೆಲ್ಲ ದೇವಸ್ಥಾನಕ್ಕೆ ಅಂತಾನೆ ಹೋಗಿತ್ತು, ಪಿಕ್ಚರ್ ನೋಡ್ಬೇಕು ಅಂದಲ್ಲ ಅದಕ್ಕೆ ಹೋಗಿದ್ದು ಅಷ್ಟೇ. ಹ್ಞೂ ಅವಳು ಇನ್ನೊಂದು ಹೇಳ್ತಾಳೆ ಅದನ್ನು ಮಾಡ್ಬಿಡು. ಏ ಅವತ್ತು ತಂದ್ಕೊಟ್ಟೆ ಹೋಟ್ಲಲ್ಲಿ ಅಷ್ಟೇ, ಇಲ್ಕ ಅಡ್ಜಸ್ಟ್ ಆಗಕ್ಕೆ ಟೈಮ್ ಬೇಡವಾ? ಅದಕ್ಕೆ ಈ ಮನೆಗೋಸಿ ಅಡ್ಜಸ್ಟ್ ಆಗಗಂಟ ಒಂಚೂರು ಚೂರು ತಂದ್ಕೊಟ್ಟೆ ಅಷ್ಟೇ. ಅಷ್ಟೇ ಅಷ್ಟೇ ಅನ್ಕೊಂಡು ಮಾಡ್ತಾಳೆ ತಗೋ ನಿನ್ಗೆ. ಬೀದಿ ಬೀದಿ ತಂದು ನಿಲ್ಲಿಸ್ತಾಳೆ. ಹಿಂಗೆ ಆದ್ರೆ ನಾನು ಸುಮ್ಮನೆ ಇರ್ಲಿಲ್ಲ, ರೋಗ ಬೇರೆ, ನಾನೇ ತಂದ್ಕೊಡ್ತೀನಿ, ನಾನು ನನ್ನ ಮಗಳು ಮಾಡ್ಕೊಂತಾಳೆ ಅಂತಾಳೆ ಗೊತ್ತಾ? ಕರ್ಕೊ ಹೋಗೋಳು ಊರಿಗೆ. ಏ ಸುಮ್ಮನಿರವ ಆಯ್ತು, ಹೋಗಿದ್ ಬರ್ಲಂತೆ. ಹ್ಞೂ ಮೊಳ್ಳ ನೀನು, ನಿನ್ನಿಂದಾನೇ ಅವಳು ಹೆಚ್ಕೊಳ್ಳೋದು. ನಾನು ನೋಡ್ತೀನಿ ಇನ್ನೊಂದು ದಿನ. ಮರ್ಯಾದೆಯಿಂದ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರ್ಬೋದಿಲ್ಲ, ಒಯ್ತಾ ಇರ್ಬೋದು ಗಂಟು ಮುಟ್ಟೆ ಕಟ್ಕೊಂಡು. ಅವಳಿಗೂ ಅಷ್ಟೇ ನಿನಗೂ ಅಷ್ಟೇ ಹೇಳ್ತಾರದಕ್ಕಲ್ಲ. ಓಹೋ ನಿಮ್ದೇ ಆಗೋಯ್ತು ಮನೇಲಿ, ನಾನಿರೋ ಗಂಟ ನಾನು ಹೇಳ್ದಂಗೆ ನಡಿಬೇಕು ಇಲ್ವಾ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಹೆಂಗಿದ್ದರು ಮನೆ ಒಳಗೆ? ಮಂಗೆ ಆಡಾರ ಅವರುವೆ? ಮತ್ತೆ ಒಂದಿನ ಹಿಂಗೆ ಆಡ್ನಿಲ್ಲ ಗೊತ್ತಾ? ಅವಳು ಅಡ್ಜಸ್ಟ್ ಆಯ್ತಾಳೆ ಬಿಡವ, ಈಗ ಹೊಸ್ದಲ್ವಾ? ನೋಡ್ತೀನಿ ನೋಡ್ತೀನಿ ಕಣಪ್ಪ, ನೋಡ್ತೀನಿ ಅದು ಎಷ್ಟು ದಿನ ಅಂತ. ಅದಾಗಂಟು ನೋಡ್ತೀನಿ ಅದೇನೇನು ಮಾಡಿರಿ ಅಂತ, ಆಮೇಲೆ ಮಾಡ್ತೀನಿ. ವಸ್ತು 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 ಅಂತ ಕಾರಣ ಹೇಳ್ತೀಯಲ್ಲ, ಹಳೇದಾಗ್ಲಿ. ಅಯ್ಯೋ ಅವಳಲ್ಲಿ ಮಾತಾಡ್ತಿದ್ರಿ ಹಂಗೋಯ್ತಾನೆ. ಮತ್ತೆ ಸಾರಿಗೆ ಎಷ್ಟು ಎಣ್ಣೆ ಉಯ್ಯನೆ, ಒಂಚೂರು ಕೊಡ್ಬತ್ತೆ. ಅಯ್ಯೋ ನನ್ನ ಕಂದ, ಅವು ಹೋಗವ, ನಿಂಗೆ ಎಷ್ಟು ಬೇಕೋ ಅಷ್ಟು ಉಯ್ಯೋಗು. ನೀವೇ ಕೊಟ್ಟು ಬನ್ನಿ, ಬೇಡ. <laughs> ನನ್ನ ಮುದ್ದು ಅಂದರೆ ಮುದ್ದು ಸಸೆ ನೀನೆ. ನಡಿ ನಡಿ ಕೊಟ್ಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.